ನಮ್ಮ ಲಾಂಚರ್ ಬರ್ತಿದೆ, ಹೋಗೋಣ. ಸ್ನೇಹಿತರೆ, ಇಲ್ಲೇನು ನೋಡ್ತಿದ್ದೀರಾ, ಈ ಬ್ರಿಡ್ಜು ಇನ್ನೂ ರೆಡಿ ಆಗ್ತಾ ಇದೆ. ಇನ್ನೂ ಬ್ರಿಡ್ಜ್ ಕೆಲಸ ಫಿನಿಶ್ ಆಗಿಲ್ಲ. ಫಿನಿಶ್ ಆದ್ಮೇಲೆ ಈ ಥರ ಲಾಂಚು ಇರುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಇವಾಗಂತೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು ಲಾಂಚಲ್ಲಿ ಹೋಗೋದು. ಈ ನದಿ ದಾಟಿದ ನಂತರ ಈ ಜೀಪ್ಗಳ ಮುಖಾಂತರ ದೇವಸ್ಥಾನಕ್ಕೆ ಹೋಗ್ಬೋದು. ಸ್ನೇಹಿತರೆ ನೋಡಿ, ಈ ಬ್ರಿಡ್ಜ್ ಆದ್ಮೇಲೆ ರೋಡ್ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ರೋಡ್ಗೆ ಇವಾಗೆಲ್ಲ ತಾರ್ಗಳಾಗ್ತಾ ಇದ್ದಾರೆ. ನೋಡಿ, ಅಲ್ಲಲ್ಲಿ ಈಗ ರೋಡ್ ಕೂಡ ರೆಡಿ ಮಾಡ್ತಾ ಇದ್ದಾರೆ, ನೋಡ್ಬೋದು. ನಾನು sigandur ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿ ನಾನು ಹಿಂದೆ ಇರೋದೇ ದೇವಸ್ಥಾನ. ಬನ್ನಿ, ಹೋಗಿ ದರ್ಶನ ಮಾಡೋಣ. ಸ್ನೇಹಿತರೆ, ಈ sigandur ಬರೋದಕ್ಕೆ ನಿಮಗೆ shivamoga ಸಾಗರದಿಂದ ಬಸ್ ಕೂಡ ಇದೆ. ಬಸ್ಸಲ್ಲಿ ಕೂಡ ಬರ್ಬೋದು. ಇಲ್ಲ ನಿಮ್ಮ ಓನ್ ವೆಹಿಕಲ್ ಇದ್ರೆ ವೆಹಿಕಲ್ ಮುಖಾಂತರ ಕೂಡ ಬರ್ಬೋದು. ಸ್ನೇಹಿತರೆ, ಇಲ್ಲಿನ chowdeshwari ದೇವಿಯನ್ನು ಬಹುಶಕ್ತಿಶಾಲಿ ದೇವಿಯಾಗಿ ಭಕ್ತರು ನಂಬ್ತಾರೆ. ಸ್ನೇಹಿತರೆ, ದೇವಸ್ಥಾನದ ಟೈಮಿಂಗ್ಸ್ ಬಂದು ಬೆಳಿಗ್ಗೆ ಐದು ಗಂಟೆಯಿಂದ ಮಧ್ಯಾಹ್ನ ಎರಡೂವರೆವರೆಗೂ ಓಪನ್ ಇರುತ್ತೆ. ಮತ್ತೆ ಸಂಜೆ ನಾಲ್ಕು ಗಂಟೆಯಿಂದ ಎಂಟು ಗಂಟೆವರೆಗೂ ಓಪನ್ ಇರುತ್ತೆ. ಸ್ನೇಹಿತರೆ, ದೇವರ ದರ್ಶನ ಆಯಿತು. ಈಗ ಪ್ರಸಾದ ಸ್ವೀಕಾರ ಮಾಡಕ್ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ.